ಮಧುಗಿರಿ ತಾಲೂಕು ಬಡವನಹಳ್ಳಿ ಪಕ್ಕದಲ್ಲಿರೋ ಒಂದು ಪುಟ್ಟ ಗ್ರಾಮ ನಮ್ಮ ಜಕ್ಕೇನಹಳ್ಳಿ. ಇದು ನನ್ನ ತಂದೆಯವರ ಹುಟ್ಟೂರು. ಇದು ಇವತ್ತು ಈ ಊರಿನ ಜಾತ್ರೆಗೆ ನೀವೆಲ್ಲ ಬಂದಿರೋದು ಆ, ತುಂಬಾ ಸಂತೋಷ. Thank you so much. ಆಮೇಲೆ ಇಲ್ಲಿ ನಿಮಗೆ ಈ ಒಂದು ಏನಾದ್ರೂ ಅನಾನುಕೂಲ ಏನಾದ್ರು ಆಗಿದ್ರೆ ದಯವಿಟ್ಟು ಮನಸ್ಸಲ್ಲಿ ಇಟ್ಕೋಬೇಡಿ. ಜನ ಜಾಸ್ತಿ, ಜನ ಜಂಗುಳಿ. So thank you so much ನೀವೆಲ್ಲ ಬಂದಿರೋ ಬಂದಿರೋದ್ರಿಂದ ಮೊದಲನೇದಾಗಿ. ಆಮೇಲೆ ಇವತ್ತು ಇನ್ನೊಂದು ಏನು ವಿಶೇಷ ಅಂತಂದ್ರೆ, ನನ್ನ ತಂದೆಯವರಾದ ಶಕ್ತಿ ಪ್ರಸಾದ್ ಅವರು ಅವರ ಹುಟ್ಟಿದ ದಿನ ಇವತ್ತು. ಇದೊಂಥರ ಕೋಇನ್ಸಿಡೆನ್ಸ್, ನಮಗೊಂಥರ ಪ್ಲೆಸೆಂಟ್ ಸರ್ಪ್ರೈಸ್ ಅನ್ನೋ ಥರ. ಅವರ ತೊಂಬತ್ತಾರನೇ ವರ್ಷದ ಹುಟ್ಟುಹಬ್ಬ ನಮ್ಮ ತಂದೆದು. ಸೊ ಅವತ್ತೇನೆ ಈ ಒಂದು ಶುಭ ಕಾರ್ಯನೂ ಇವತ್ತು ಇಲ್ಲಿ ಊರಿನಲ್ಲಿದೆ ಅಂತ ಆ ಒಂದು coincidence just wanted to share with you. And ಈ ನಾನು ಮೊದಲೇ ಹೇಳಿದಾಗಿದ್ದು ನಮ್ಮ ತಂದೆಯವರ ಹುಟ್ಟು ಊರು ಇದು. ಸ್ವಲ್ಪ ವರ್ಷಗಳಾದ್ಮೇಲೆ ನಮಗೆ ಸ್ವಲ್ಪ ಬುದ್ಧಿ ಬರೋಕ್ಕೆ ಶುರುವಾದ ಆ ಟೈಮ್ನಲ್ಲಿ ಸ್ವಲ್ಪ ಶಿಥಿಲವಾಗಿತ್ತು ಇಲ್ಲಿ ದೇವಸ್ಥಾನ. ಆ ಸರಿಯಾಗಿ ಅದನ್ನ ಕಾರ್ಯಾಚರಣೆಗಳು ಅದೆಲ್ಲ ಏನು ನಡೀದೆ ಹೀಗಿತ್ತು. ಸೊ ಆ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ತಾಯಿಯವರಾದ ಲಕ್ಷ್ಮೀದೇವಿಯವರು ಅವರು ಆ ಈಗ ನಮ್ಮನ್ನ ಬಿಟ್ಟು ಆಗಲಿ almost two and half years ಆಯ್ತು. ಸೊ ಅವರು ಈ ಉಸ್ತುವಾರಿನೆಲ್ಲ ಅವರು ತಗೊಂಡು ಈ ದೇವಸ್ಥಾನಕ್ಕೆ ಪ್ರೆಸಿಡೆಂಟ್ ಆಗಿ ಸ್ವಂತ ಮನೇನ ಎಷ್ಟು ಅಚ್ಚುಕಟ್ಟಾಗಿ ನಮ್ಮ ಮನೆಯನ್ನ ನೋಡ್ಕೋಬೇಕು ಅನ್ನೋ ಒಂದು ದೃಷ್ಟಿ, ಅದೇ ತರ ಅದೇ ಒಂದು ಕೋಣದಲ್ಲಿ ದೇವಸ್ಥಾನನ ಆ, ಇಷ್ಟು ಚೆನ್ನಾಗಿ ಮಾಡಿ ಗೋಪುರ ಕಟ್ಟಿ ಎಲ್ಲ ಮಾಡಿ, ಒಂದೇ ಒಂದು ಉದ್ದೇಶ ಅಂತಂದ್ರೆ ನಮ್ಮ ತಾಯಿಗೆ, ಜನಗಳಿಗೆ ಜಕ್ಕೇನಹಳ್ಳಿ ಜ ನಮ್ಮ ತಾಯಿ ಒಂದೇ ಮಾತು ಹೇಳೋರು ಯಾವಾಗ್ಲೂ, ನಾನು ಜಕ್ಕೇನಹಳ್ಳಿಗೆ ಸೊಸೆಯಾಗಿ ಬಂದಿದ್ದೀನಿ, ಸೊ ಈ ಊರು ಜನ ಚೆನ್ನಾಗಿರ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶ. ಸೊ ಅವರೇ ನಿಂತುಕೊಂಡು ಕಷ್ಟಪಟ್ಟು ಆ ದೇವಸ್ಥಾನ ಎಲ್ಲ ಚೆನ್ನಾಗಿ ಮಾಡಿದ್ರು. ಅಫ್ಕೋರ್ಸ್ ಇದೊಂದು ಟೀಮ್ ವರ್ಕು, ತುಂಬಾ ಜನ ಸೇರಿ ಮಾಡಿದ್ದಾರೆ. ಆದ್ರೆ ನಮ್ಮ ತಾಯಿ ತುಂಬಾ ಶ್ರಮ ಪಟ್ಟರು ಈ ಊರಿನಲ್ಲಿ ದೇವಸ್ಥಾನಕ್ಕೋಸ್ಕರ. ಅದೊಂದು ಅದೊಂದು ನನಗೆ ಹೆಮ್ಮೆ. ಅವ್ರಿದ್ದಿದ್ರೆ ಅವ್ರು ಹೇಳಕ್ ಬಿಡ್ತಾ ಇರಲಿಲ್ಲ, ಇವಾಗ ಅವ್ರಿಲ್ಲ. ಸೊ ನನಗೆ ನಮ್ಮ ತಾಯಿ ಹಿಂಗೆಲ್ಲ ಮಾಡೋದು ಅಂತ ಹೇಳ್ಕೊಡೋದು ಹೆಮ್ಮೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನೊಂದು, ಈ ಊರ್ನಲ್ಲೇನೆ ಒಂದು ಒಂದು ಎಕರೆ ಜಮೀನು ಕೂಡ ಇಲ್ಲೇ ಪಕ್ಕದಲ್ಲಿ ಒಂದು ದೇ ಕೊಟ್ಟು ಅವರು ಒಂದು ಸ್ಕೂಲ್ ಕಟ್ಕೊಟ್ರು.
ನಾರ್ಮಲ್ ಆಗಿ ಇವಾಗ ನಾನೇ ಎಲ್ಲ ಎಲ್ಲಾದ್ರೂ ಯಾವ್ದನ ಒಂದು ಜಾಗದಲ್ಲಿ ಏನಾದರೂ ಕಟ್ಟಬೇಕು ಅಂತಂದ್ರೆ ಸ್ವಲ್ಪ ಸಹಾಯ ಮಾಡಿ ದುಡ್ಡು ಏನಾದ್ರು ಮಾಡಿ ಮಾಡೋ ಅಭ್ಯಾಸ ಅಲ್ವಾ ನಮ್ಗೆ. ನಮ್ಮ ತಾಯಿ ಹಾಗೆ ಮಾಡ್ಲಿಲ್ಲ, ಅವರೇ ನಿಂತ್ಕೊಂಡು ಮೇಸ್ತ್ರಿ ತರ ನಿಂತ್ಕೊಂಡು ಆ, ಇದು ಸ್ಕೂಲ್ ಕೂಡ ಕಟ್ಕೊಟ್ರು. ಸೊ ಇದೆಲ್ಲ ತುಂಬಾ ಒಂದು ಸಂತೋಷವಾದ ಒಂದು ಹೆಮ್ಮೆ ಪಡುವಂತ ನಾ- ವಿಷಯ ನಮ್ಮ ನಮಗೆಲ್ಲ, ನಮ್ಮ ಫ್ಯಾಮಿಲಿಗೆ. ಅಂಡ್ ಇವತ್ತು ನಿಮ್ಮ ಹತ್ರ ಹಂಚ್ಕೊಳ್ಳೋಕೆ ತುಂಬಾ ಖುಷಿ ಆಗ್ತಾ ಇದೆ. ಆ, ಅದೇ ಇದು ನಮ್ಮ ಬೇರು, ಇದು ಈ ಈ ಊರನ್ನೋದು ನಮ್ಮ ತಂದೆಯವರು ಇದ್ದಂತ ಒಂದು ಅವ್ರ ಹತ್ರ ಹುಟ್ಟಿ ಬೆಳೆದಂತ ಒಂದು ಜಾಗ. ಸೊ ನಮ್ಮ ಬೇರು ವರ್ಷ ವರ್ಷ ಇಲ್ಲಿ ಜಾತ್ರೆ ನಡೆಯುತ್ತೆ. ಸೊ ಯಾವ ಕಾರಣದ ನಾವು ಎಲ್ಲೇ ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲಿದ್ರು ಇಲ್ಲಿಗೆ ಬಂದು ಈ ಒಂದು ಆಚರಣೆ ದೇವರ ಒಂದು ಕಾರ್ಯದಲ್ಲಿ ಆ, ಪಾಲ್ಗೊಳ್ತೀವಿ. ಜೊತೆಗೆ ಈ ಊರಿನಲ್ಲಿ ಆ, ಗೌಡ್ರ ಫ್ಯಾಮಿಲಿ ಅಂತ ಇರುತ್ತಲ್ಲ, ಆ ಥರ ಮೈನ್ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಆಗಿರೋದ್ರಿಂದ ಆ, ಪ್ರತಿ ವರ್ಷನೂ ಆ ಕಳಸ ಆ, ತಗೊಂಡು ದೇವ್ರ ಹತ್ರ ಹೋಗುವಂತ ಒಂದು ಕಾರ್ಯ ಕೂಡ ಆ, ಈ ಎರಡು ಮೂರು ವರ್ಷದಿಂದ ನಮ್ಮ ಅಣ್ಣನ ಮಗ ಸೂರಜ್ ಅವನು ಮಾಡ್ತಿದ್ದಾನೆ. ಎರಡು ಮೂರು ವರ್ಷ ಅಲ್ಲ, ಇನ್ನೂ ಜಾಸ್ತಿ ಆಯ್ತು. ಜಾಸ್ತಿ. ಸೊ ಇದು ನಮ್ಮ ಊರಿನ ಒಂದು ಆ, ಕತೆ.